ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಂದ್ರೆ RSS ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆಯವರ ಇತ್ತೀಚಿನ ಹೇಳಿಕೆಯೊಂದು ಭಾರತದ ಸಂವಿಧಾನದ ಪೀಠಿಕೆಯಲ್ಲಿ ಜಾತ್ಯತೀತ ಅಂದ್ರೆ ಸೆಕ್ಯುಲರ್ ಮತ್ತೆ ಸಮಾಜವಾದಿ ಸೋಷಿಯಲಿಸ್ಟ್ ಎಂಬ ಪದಗಳಿಗೆ ಸಂಬಂಧಿಸಿದಂತೆ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಈ ಪದಗಳು 1976ರಲ್ಲಿ ಇಂದಿರಾ ಗಾಂಧಿ ಸರ್ಕಾರದ ಅವಧಿಯಲ್ಲಿ 42ನೇ ಸಂವಿಧಾನದ ತಿದ್ದುಪಡಿಯ ಮೂಲಕ ಸೇರಿಸಲ್ಪಟ್ಟಿತ್ತು. ಹೊಸಬಾಳೆಯವರ ಹೇಳಿಕೆಯನ್ನ ಬೆಂಬಲಿಸುವಂತೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಸೇರಿದಂತೆ ಕೆಲವು ಬಿಜೆಪಿ ನಾಯಕರು ಈ ಪದಗಳ ಸೇರ್ಪಡೆಯನ್ನ ಸನಾತನ ಧರ್ಮದ ಮನೋಭಾವಕ್ಕೆ ಅಪಚಾರ ಅಂತ ವಿವಾದಾತ್ಮಕವಾಗಿ ವರ್ಣನೆಯನ್ನ ಮಾಡಿದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿರುವಂತಹ ವ್ಯಕ್ತಿಯಿಂದ ಇಂತಹ ಹೇಳಿಕೆಯು ಭಾರತದ ಜಾತ್ಯತೀತ ಮತ್ತೆ ಪ್ರಜಾಸತ್ತಾತ್ಮಕ ತತ್ವಗಳ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತಿವೆ. ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹೊಸಬಾಳೆ ಹೇಳಿಕೆ ವಿವಾದವನ್ನ ಅರ್ಥ ಮಾಡಿಕೊಳ್ಬೇಕು ಅಂದ್ರೆ 1975ರಿಂದ 77ರ ತುರ್ತು ಪರಿಸ್ಥಿತಿಯ ಸಂದರ್ಭವನ್ನ ಪರಿಶೀಲನೆ ಮಾಡೋದು ಅತ್ಯಗತ್ಯ ಅನ್ಸುತ್ತೆ. 1975ರ ಜೂನ್ 25ರಂದು ಇಂದಿರಾ ಗಾಂಧಿ ಸರ್ಕಾರವು ಸಂವಿಧಾನದ 352ನೇ ವಿಧಿ ಅಡಿಯಲ್ಲಿ ಆಂತರಿಕ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿತು. ಈ ನಿರ್ಧಾರವು ಅಲಹಾಬಾದ್ ಹೈಕೋರ್ಟ್ನ ತೀರ್ಪಿನಿಂದ ಉಂಟಾದ ರಾಜಕೀಯ ಬಿಕ್ಕಟ್ಟಿನಿಂದ ಪ್ರೇರಿತವಾಗಿತ್ತು. ರಾಯ್ಬರೇಲಿ ಕ್ಷೇತ್ರದ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಅವರ ವಿರುದ್ಧ ಸ್ಪರ್ಧಿಸಿದಂತಹ ರಾಜ್ ನಾರಾಯಣ್ ಅವರ ಅರ್ಜಿಯನ್ನ ಪರಿಗಣಿಸಿದ ನ್ಯಾಯಮೂರ್ತಿ ಜಗಮೋಹನ್ ಲಾಲ್ ಸಿನ್ಹಾ ಸರ್ಕಾರಿ ಯಂತ್ರೋಪಕರಣಗಳ ದುರುಪಯೋಗದ ಆಧಾರದ ಮೇಲೆ ಇಂದಿರಾ ಗಾಂಧಿಯವರ ಚುನಾವಣೆಯನ್ನ ರದ್ದುಗೊಳಿಸಿದರು. ಈ ತೀರ್ಪು ಇಂದಿರಾ ಗಾಂಧಿಯವರ ರಾಜಕೀಯ ವೃತ್ತಿಗೆ ಗಂಭೀರ ಬೆದರಿಕೆಯನ್ನ ಉಂಟು ಮಾಡಿತ್ತು. ಈ ಸಂದರ್ಭದಲ್ಲಿ ಗುಜರಾತ್ನಲ್ಲಿ ನವನಿರ್ಮಾಣ ಚಳವಳಿ ಮತ್ತೆ ಬಿಹಾರದಲ್ಲಿ ಜಯಪ್ರಕಾಶ್ ನಾರಾಯಣರ ಜೆಪಿ ಚಳವಳಿಯಂತಹ ಜನಾಂದೋಲನಗಳು ಸರ್ಕಾರದ ವಿರುದ್ಧ ಜನರ ಅಸಮಾಧಾನವನ್ನ ತೋರಿಸಿದ್ವು. ರಾಜಕೀಯ ಸ್ಥಿರತೆ ಕಾಪಾಡಿಕೊಳ್ಳುವಂತಹ ಉದ್ದೇಶದಿಂದ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತಂದರು. ಈ ಅವಧಿಯಲ್ಲಿ ವಿಪಕ್ಷದ ನಾಯಕರ ಬಂಧನ ಮತ್ತೆ ಪತ್ರಿಕಾ ಸ್ವಾತಂತ್ರ್ಯದ ಮೇಲಿನ ನಿರ್ಬಂಧ ಮತ್ತೆ ಸಂವಿಧಾನದ ಆಶಯಗಳ ಉಲ್ಲಂಘನೆಯಂತಹ ಕ್ರಮಗಳು ವ್ಯಾಪಕ ಟೀಕೆಗೆ ಗುರಿಯಾದವು. ತುರ್ತು ಪರಿಸ್ಥಿತಿಯ ಸಮಯದಲ್ಲಿ 1976ರಲ್ಲಿ 42ನೇ ಸಂವಿಧಾನದ ತಿದ್ದುಪಡಿಯನ್ನ ಜಾರಿಗೆ ತರಲಾಯಿತು. ಇದನ್ನ ಇತಿಹಾಸಕಾರರು ಸಂವಿಧಾನದ ಕರಾಳ ಆಯಾಮ ಅಂತ ಕರೆದಿದ್ದಾರೆ. ಈ ತಿದ್ದುಪಡಿಯು ಸಂವಿಧಾನದ 59ನೇ ವಿಧಿಗಳನ್ನ ಬದಲಾಯಿಸಿತು. ಕಾರ್ಯಾಂಗ, ಶಾಸಕಾಂಗ ಮತ್ತೆ ನ್ಯಾಯಾಂಗ ಮತ್ತೆ ನಾಗರಿಕರ ಹಕ್ಕುಗಳ ಮೇಲೆ ಗಮನಾರ್ಹ ಪರಿಣಾಮವನ್ನ ಬೀರ್ತು. ಮುಖ್ಯವಾಗಿ ಸಂವಿಧಾನದ ಪೀಠಿಕೆಯಲ್ಲಿ ಸಾರ್ವಭೌಮ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂಬ ಪದಗುಚ್ಛಕ್ಕೆ ಜಾತ್ಯತೀತ ಮತ್ತೆ ಸಮಾಜವಾದಿ ಎಂಬ ಪದಗಳನ್ನ ಸೇರಿಸಲಾಯಿತು. ಇದರ ಜೊತೆಗೆ ರಾಷ್ಟ್ರದ ಏಕತೆ ಮತ್ತೆ ಸಮಗ್ರತೆಯನ್ನ ಒತ್ತಿ ಹೇಳುವ ಉದ್ದೇಶದಿಂದ ಈ ತಿದ್ದುಪಡಿಯನ್ನ ತರಲಾಯಿತು. 42ನೇ ತಿದ್ದುಪಡಿಯನ್ನ ರೂಪಿಸಲು ಕಾಂಗ್ರೆಸ್ ಸರ್ಕಾರವು ಸ್ವರಣ್ ಸಿಂಗ್ ಸಮಿತಿಯನ್ನ ರಚನೆ ಮಾಡಿತು. ಇತಿಹಾಸಕಾರ ಗ್ರಾನ್ವಿಲ್ಲೆ ಆಸ್ಟಿನ್ನ ಪ್ರಕಾರ ಈ ಸಮಿತಿಯ ಉದ್ದೇಶಗಳು ಈ ಕೆಳಗಿನಂತಿವೆ ನೋಡಿ. ಚುನಾವಣಾ ಕಾನೂನು ರಕ್ಷಣೆ. ಇಂದಿರಾ ಗಾಂಧಿ ಅವರ 1971ರ ಚುನಾವಣೆಯನ್ನ ಮತ್ತೆ ಕಾಂಗ್ರೆಸ್ನ ಭವಿಷ್ಯದ ಚುನಾವಣೆಗಳನ್ನ ಕಾನೂನು ಸವಾಲುಗಳಿಂದ ರಕ್ಷಿಸೋದು.
ಕೇಂದ್ರೀಕೃತ ಅಧಿಕಾರ, ಫೆಡರಲ್ ವ್ಯವಸ್ಥೆಯ ಬದಲಿಗೆ ಕೇಂದ್ರ ಸರ್ಕಾರದ ಅಧಿಕಾರವನ್ನ ಬಲಪಡಿಸೋದು. ನ್ಯಾಯಾಂಗ ಪರಿಶೀಲನೆಯ ನಿರ್ಬಂಧ, ಸಾಮಾಜಿಕ ಕ್ರಾಂತಿಕಾರಿ ಶಾಸನಕ್ಕೆ ನ್ಯಾಯಾಂಗ ಸವಾಲುಗಳನ್ನ ತಡೆಹಿಡಿಯೋದು ಮತ್ತೆ ನ್ಯಾಯಾಲಯದ ಪಾತ್ರವನ್ನ ಕಡಿಮೆ ಮಾಡೋದು. ಇಂದಿರಾ ಗಾಂಧಿಯವರ ನೀತಿಗಳ ವಿರುದ್ಧ ನ್ಯಾಯಾಲಯದ ತಿರಸ್ಕಾರವನ್ನ ಕಡಿಮೆ ಮಾಡೋದು. ಈ ತಿದ್ದುಪಡಿಯು ಲೋಕಸಭೆ ಮತ್ತೆ ರಾಜ್ಯ ಶಾಸಕಾಂಗ ಸಭೆಗಳ ಅವಧಿಯನ್ನ 5 ವರ್ಷಗಳಿಂದ 6 ವರ್ಷಕ್ಕೆ ವಿಸ್ತರಣೆ ಮಾಡಿತ್ತು. ಇದು ಅಸ್ತಿತ್ವದಲ್ಲಿದ್ದ ಸದನಗಳಿಗೂ ಅನ್ವಯ ಆಯಿತು. ಇದರ ಜೊತೆಗೆ ಕಾಲಂ 74ರ ತಿದ್ದುಪಡಿಯ ಮೂಲಕ ರಾಷ್ಟ್ರಪತಿಯವರು ಸಚಿವ ಸಂಪುಟದ ಸಲಹೆಯನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತ ನಿಗದಿಪಡಿಸಲಾಯಿತು. ಆದ್ರೆ ಒಮ್ಮೆ ಪುನರ್ ವಿಚಾರಣೆಗೆ ಮರುಕಳಿಸುವ ಅವಕಾಶವನ್ನ ಒದಗಿಸಲಾಯಿತು. 1977ರಲ್ಲಿ ತುರ್ತು ಪರಿಸ್ಥಿತಿಯು ತೆರವುಗೊಂಡ ನಂತರ ಜನತಾ ಪಾರ್ಟಿ ಸರ್ಕಾರವು 42ನೇ ತಿದ್ದುಪಡಿಯಿಂದ ಉಂಟಾದ ದುಷ್ಪರಿಣಾಮಗಳನ್ನು ಸರಿಪಡಿಸೋದಕ್ಕೆ 43ನೇ ಮತ್ತೆ 44ನೇ ತಿದ್ದುಪಡಿಗಳನ್ನ ಜಾರಿಗೆ ತಂತು. 43ನೇ ತಿದ್ದುಪಡಿಯು ಕಾಲಂ 31D ಅಂದ್ರೆ ರಾಷ್ಟ್ರ ವಿರೋಧಿ ಚಟುವಟಿಕೆಗಳ ಕಾನೂನುಗಳಿಗೆ ಸಂಸತ್ತಿನ ಅಧಿಕಾರವನ್ನ ತೆಗೆದುಹಾಕ್ತು ಮತ್ತೆ ಮೂಲಭೂತ ಹಕ್ಕುಗಳ ಮೇಲೆ ರಾಜ್ಯ ಕಾನೂನುಗಳ ನ್ಯಾಯಾಂಗ ಪರಿಶೀಲನೆಯನ್ನ ಪುನಃಸ್ಥಾಪಿಸಿತು. ಇದರ ಜೊತೆಗೆ ಸುಪ್ರೀಂ ಕೋರ್ಟ್ ಮತ್ತೆ ಹೈಕೋರ್ಟ್ಗಳ ಮೂಲ ನ್ಯಾಯವ್ಯಾಪ್ತಿಯನ್ನ ಮರುಸ್ಥಾಪಿಸಲಾಯಿತು. ಇದೇ ಕಾಲಂ 131A ತೆಗೆದುಹಾಕುವಿಕೆ. 1978ರ 44ನೇ ತಿದ್ದುಪಡಿಯು 42ನೇ ತಿದ್ದುಪಡಿಯ 45 ಬದಲಾವಣೆಗಳನ್ನ ರದ್ದುಗೊಳಿಸಿತು. ಜಾತ್ಯತೀತತೆ ಮತ್ತೆ ಪ್ರಜಾಪ್ರಭುತ್ವದ ಮೂಲ ತತ್ವಗಳನ್ನ ಕಾಪಾಡುವ ಉದ್ದೇಶವನ್ನ ಸ್ಪಷ್ಟವಾಗಿ ಒತ್ತಿ ಹೇಳ್ತು. ಈ ತಿದ್ದುಪಡಿಯು ಕೇಂದ್ರ ಸರ್ಕಾರದ ಅತಿಯಾದ ಅಧಿಕಾರವನ್ನ ಕಡಿಮೆ ಮಾಡಿ ಸಂವಿಧಾನದ ಸಮತೋಲನವನ್ನ ಮರುಸ್ಥಾಪನೆ ಮಾಡಿತು. ವಿಶೇಷವಾಗಿ ಈ ತಿದ್ದುಪಡಿಗಳು ಜಾತ್ಯತೀತ ಮತ್ತೆ ಸಮಾಜವಾದಿ ಪದಗಳನ್ನು ಉಳಿಸಿಕೊಂಡು ಇವು ಭಾರತದ ಸಂವಿಧಾನದ ಅವಿಭಾಜ್ಯ ಅಂಶಗಳಾಗಿ ಗುರುತಿಸಲ್ಪಟ್ಟವು. ದತ್ತಾತ್ರೇಯ ಹೊಸಬಾಳೆ ಮತ್ತೆ ಜಗದೀಪ್ ಧನ್ಕರ್ ಅಂತಹ ವ್ಯಕ್ತಿಗಳ ಹೇಳಿಕೆಗಳು ಜಾತ್ಯತೀತ ಮತ್ತೆ ಸಮಾಜವಾದಿ ಪದಗಳು ಸಂವಿಧಾನದ ಮೂಲ ಆಶಯಗಳಿಗೆ ವಿರುದ್ಧವೆಂದು ವಾದಿಸ್ತವೆ. ಆದ್ರೆ ಈ ಪದಗಳ ಸೇರ್ಪಡೆಯ ಐತಿಹಾಸಿಕ ಉದ್ದೇಶವು ರಾಷ್ಟ್ರದ ಏಕತೆ ಮತ್ತೆ ಸಮಗ್ರತೆ ಮತ್ತೆ ಸಾಮಾಜಿಕ ನ್ಯಾಯವನ್ನ ಉತ್ತೇಜಿಸುವುದಾಗಿತ್ತು. ಜಾತ್ಯತೀತತೆಯು ಭಾರತ ಬಹುಸಾಂಸ್ಕೃತಿಕ ಸಮಾಜದಲ್ಲಿ ಎಲ್ಲಾ ಧರ್ಮಗಳಿಗೆ ಸಮಾನ ಗೌರವವನ್ನ ಕೊಡುವಂತಹ ತತ್ವಗಳನ್ನ ಪ್ರತಿನಿಧಿಸುತ್ತೆ. ಆದ್ರೆ ಸಮಾಜವಾದವು ಸಾಮಾಜಿಕ ಮತ್ತೆ ಆರ್ಥಿಕ ಸಮಾನತೆಯನ್ನ ಉತ್ತೇಜಿಸುವ ಗುರಿಯನ್ನ ಹೊಂದಿದೆ. 44ನೇ ತಿದ್ದುಪಡಿಯ ಸಂದರ್ಭದಲ್ಲಿ ಜನಸಂಘ ಅಂದ್ರೆ ಬಿಜೆಪಿನ ಹಿಂದಿನ ರೂಪ ಸೇರಿದಂತೆ ಯಾವುದೇ ಪಕ್ಷವೂ ಈ ಪದಗಳಿಗೆ ಗಂಭೀರ ವಿರೋಧವನ್ನ ವ್ಯಕ್ತಪಡಿಸಿರ್ಲಿಲ್ಲ. ಆದ್ರಿಂದ ಈಗ ಈ ಪದಗಳನ್ನ ಸನಾತನ ಧರ್ಮಕ್ಕೆ ವಿರುದ್ಧ ಅಂತ ವರ್ಣಿಸೋದು ರಾಜಕೀಯ ಧ್ರುವೀಕರಣಕ್ಕೆ ಒಂದು ಪ್ರಯತ್ನವಾಗಿ ಕಾಣಿಸುತ್ತೆ. ಸಂವಿಧಾನದ ಮೂಲ ರಚನೆಯನ್ನ ದುರ್ಬಲಗೊಳಿಸುವಂತಹ ಯಾವುದೇ ಕ್ರಮಗಳಿಂದ ಭಾರತದ ಜಾತ್ಯತೀತ ಮತ್ತೆ ಪ್ರಜಾಸತ್ತಾತ್ಮಕ ತತ್ವಗಳಿಗೆ ಧಕ್ಕೆ ತರುವ ಸಾಧ್ಯತೆ ಇದೆ. ಜಾತ್ಯತೀತ ಮತ್ತೆ ಸಮಾಜವಾದಿ ಪದಗಳ ಬಗ್ಗೆ ಇತ್ತೀಚಿನ ವಿವಾದವು ಭಾರತದ ಸಂವಿಧಾನದ ಮೂಲ ಆಶಯಗಳ ಬಗ್ಗೆ ಆಳವಾದ ಚರ್ಚೆಗೆ ದಾರಿ ಮಾಡಿದೆ. 42ನೇ ತಿದ್ದುಪಡಿಯು ತುರ್ತು ಪರಿಸ್ಥಿತಿಯ ರಾಜಕೀಯ ಸಂದರ್ಭದಲ್ಲಿ ಜಾರಿಗೆ ಬಂದರೂ ಸಹ 43ನೇ ಮತ್ತೆ 44ನೇ ತಿದ್ದುಪಡಿಗಳು ಸಂವಿಧಾನದ ಜಾತ್ಯತೀತ ಮತ್ತೆ ಪ್ರಜಾಸತ್ತಾತ್ಮಕ ತತ್ವಗಳನ್ನ ಮರುಸ್ಥಾಪನೆ ಮಾಡಲಾಯಿತು. ಈ ತಿದ್ದುಪಡಿಗಳು ಭಾರತದ ವೈವಿಧ್ಯಮಯ ಸಮಾಜದಲ್ಲಿ ಏಕತೆ ಮತ್ತೆ ಸಮಾನತೆಯನ್ನ ಕಾಪಾಡುವ ಉದ್ದೇಶವನ್ನ ಒತ್ತಿ ಹೇಳುತ್ತೆ. ಆದ್ರಿಂದ RSS ಮತ್ತೆ ಇತರ ನಾಯಕರಿಂದ ಈ ಪದಗಳ ವಿರುದ್ಧದ ಟೀಕೆಯು ಐತಿಹಾಸಿಕ ಸತ್ಯಗಳಿಗೆ ವಿರುದ್ಧವಾಗಿವೆ ಅಂತ ಅನ್ಸುತ್ತೆ. ಮತ್ತೆ ಇದರಿಂದ ರಾಜಕೀಯ ಧ್ರುವೀಕರಣವನ್ನ ಉತ್ತೇಜಿಸುವಂತಹ ಸಾಧ್ಯತೆ ಕೂಡ ಇದೆ. ಸಂವಿಧಾನದ ಆಶಯಗಳನ್ನ ಗೌರವಿಸೋದು ಮತ್ತೆ ಯಾವುದೇ ಬದಲಾವಣೆಗಳನ್ನ ಮಾಡಬೇಕು ಅಂತಂದ್ರೆ ನಮ್ಮ ಜನಾಭಿಪ್ರಾಯದ ಮೂಲಕ ಚರ್ಚಿಸೋದು ಭಾರತದ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಶಕ್ತಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.